ಏನಂತ ನೋಡ್ತಾ ಇದ್ದೀರಾ? ಇದು ಬಿಸಿ ಬಿಸಿ ಟೀ. ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಶಶಿ ಮಾತಾಡ್ತಾ ಇದ್ದೀನಿ. ಏನಪ್ಪ ಅಂದರೆ ಒಂದು ಒಳ್ಳೆ ರೆಸಿಪಿ ತೊಗೊಂಡು ಬಂದಿದ್ದೀನಿ. ರೆಸಿಪಿ ಅಂದರೆ ಮಕ್ಕಳಿಗೆ ಇದೆಲ್ಲ ನಾವೇನು ಗೊತ್ತಾ, ಟೇ ಸ್ನ್ಯಾಕ್ಸ್ಗೆ, ಟೀ ಟೈಮ್ಗೆ ಮಕ್ಕಳಿಗೆ ಸ್ನ್ಯಾಕ್ಸ್ ಕೊಡ್ಬೋದು. ಅಥವಾ ನಾವು ಸ್ಕೂಲ್ಗೆ ಲಂಚ್ ಬ್ಯಾಗ್ ಕೊಡ್ತೀವಲ್ಲ, ಅವಾಗ ಜೊತೆಗೆ ಒಂದೆರಡು ಬಿಸ್ಕೆಟ್ ಕೊಟ್ಟು ಕಳಿಸ್ಬಿಟ್ರೆ ಮಕ್ಕಳು ಫುಲ್ ಖುಷಿ ಆಗ್ಬಿಡ್ತಾರೆ. ತುಂಬಾ ಚೆನ್ನಾಗಿದೆ. ಒಂದು ಸಲ ನೀವು ಟ್ರೈ ಮಾಡಿ. ಬರೀ ಎರಡು ಕಪ್ ಗೋಧಿ ಹಿಟ್ಟಿಂದ ನಾವು ಇಷ್ಟೆಲ್ಲ ಬಿಸ್ಕೆಟ್ ಮಾಡ್ಬೋದು ನೋಡಿ. ಈಗ ಮುರಿದ್ರೆ ಈ ಥರ ಮುರಿದ್ರೆ ಬಿಸ್ಕೆಟು ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ ಅಂತಂದರೆ, ಒಂದು ಕಪ್ಪು ನಾವು ಗೋಧಿ ಹಿಟ್ಟಿಂದ ನಾವು ಇಷ್ಟೆಲ್ಲ ನಾವು ಬಿಸ್ಕೆಟ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ. ಒಂದು ಸಲ ನೀವು ಟ್ರೈ ಮಾಡಿ ಮಕ್ಕಳು ಮನೇಲಿ ಮಾಡಿಕೊಡಿ. ಇವಾಗ ಕ್ರಿಸ್ಮಸ್ ಟೈಮು ತುಂಬಾ ಇಷ್ಟಪಡ್ತಾರೆ. ಟ್ರೈ ಕ್ಲಿಪ್ಪಿಂಗ್ ನೋಡ್ಕೊಂಡು ಬರೋಣ ಬನ್ನಿ. ನಾವಿವಾಗ ಬಿಸ್ಕೆಟ್ ಮಾಡ್ಕೊಳ್ಳೋದಕ್ಕೆ ನೋಡಿ ಒಂದು ಕಪ್, ಮುಕ್ಕಾಲು ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಸಕ್ಕರೆ ನಾವು ಎಷ್ಟು ತೊಗೊಂಡಿದ್ದೀವಿ ಅಂತಂದರೆ ಇದು ಮುಕ್ಕಾಲು ಕಪ್ ಸಕ್ಕರೆ ನೋಡಿ. ಇದು ಪಾಕ ಏನು ಬೇಡ, ಇದು ಸ್ವಲ್ಪ ಇದು ಕರಗಿದ್ರೆ ಸಾಕು ನೋಡಿ. ಈ ಥರ ಕರಗಿದ್ರೆ ಸಾಕು ನೋಡಿ. ಇದು ಇವಾಗ ಕರಗಿದೆ, ಇದನ್ನ ಆಫ್ ಮಾಡೋಣ ನೋಡಿ. ಇವಾಗ ಬಿಸ್ಕೆಟ್ಗೆ ನಾನು ಯಾವ ಬಟ್ಲಲ್ಲಿ ಸಕ್ಕರೆ ತೊಗೊಂಡಿದ್ದೋ ಅದೇ ಬಟ್ಲನ್ನು ಎರಡು ಕಪ್ಪು ಗೋಧಿ ಹಿಟ್ಟು ಹಾಕ್ತೀನಿ. ಗೋಧಿ ಹಿಟ್ಟೇ ಎರಡು ಕಪ್ಪು ಗೋಧಿ ಹಿಟ್ಟು ಸಾಕು, ಇಷ್ಟೇನಾ. ಉದುರದಲ್ಲಿ ತೆಗೆದ್ಬಿಟ್ಟು ಇದು ವೈಟು, ಇದು ಬದಲು ನೀವು ನೀವು ಅಂಗಡಿಲೇ ಸಿಕ್ಕುತ್ತೆ. ಡ್ರೈ ಕೊಕೊನಟ್ ಪೌಡ್ರ್ ಅಂದರೆ ಅಂಗಡಿ ಸಿಗುತ್ತೆ. ಇದು ನಾನು ಮನೇಲೇ ಮಾಡಿರೋದು. ಒಂದು ಕಪ್ ಹಾಕ್ತಾಯಿದ್ದೀನಿ. ಇದು ಹಾಕಿದ್ರೆ ತುಂಬ ಟೇಸ್ಟ್ ಇರುತ್ತೆ ಅಂತ. ಒಂದು ಕಪ್ಪಷ್ಟು ಚಿಕ್ಕದು ಬಿಳಿ ಎಳ್ಳು, ಸ್ವಲ್ಪ ಏಲಕ್ಕಿ ಪೌಡರ್. ಮಕ್ಕಳಿಗೆ ಟೀ ಟೈಮ್ಗೆ ಅಥವಾ ಸ್ನ್ಯಾಕ್ಸ್ಗೆ ತುಂಬ ಚೆನ್ನಾಗಿರೋದು ಇದು. ಬಿಸಿ ಬಿಸಿ ಮಾಡಿಕೊಟ್ರು ಪರವಾಗಿಲ್ಲ, ನಾವು ಮಾಡಿ ಸ್ಟೋರ್ ಮಾಡ್ಕೋಬೋದು. ಸ್ವಲ್ಪ ಉಪ್ಪು. ಇದಕ್ಕೆ ನಾನಿವಾಗ ನೋಡಿ ಅರ್ಧ ಕಪ್ ತುಪ್ಪ. ಇದು ತುಪ್ಪ ಬೇಡ ಅಂದರೆ ನೀವು ಆಯಿಲ್ ಹಾಕ್ಕೋಬೋದು. ಇದನ್ನೆಲ್ಲ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡೋಣ ನೋಡಿ. ಈ ಥರ ಕಟ್ಟು ಈ ಥರ ಉಂಡೆ ಆಗಬೇಕು ನೋಡಿ ಈ ಥರ. ಇವಾಗ ನಾವು ಸಕ್ಕರೆ ಕರಗಿಸಿದ್ವಲ್ಲ, ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕೊಂಡು ನಾವು ಸ್ವಲ್ಪ ಹಿಟ್ಟು ಚಪಾತಿ ಹಿಟ್ಟಿಗಿನ್ನ ಸ್ವಲ್ಪ ಗಟ್ಟಿ ಇರಬೇಕು, ನೋಡ್ಕೊಂಡು ಕಲ್ಸ್ಕೊಳೋಣ. ಸ್ವಲ್ಪ ಗಟ್ಟಿ ಆಗಿಬಿಟ್ರೆ ನಾವು ಸ್ವಲ್ಪ ನೀರು ಚಿಮ್ಸ್ಕೋಬೋದು, ಅದಕ್ಕೋಸ್ಕರ. ಇವಾಗಲೇ ಎಷ್ಟು ಗಮ್ಮ ಅಂತಿದೆ, ತುಂಬ ಚೆನ್ನಾಗಿ ಗಮ್ಮ ಅಂತಿದೆ. ತಣ್ಣಗಿರೋದು ಬೇಡ ಸಕ್ಕರೆ ಪಾಕ, ಸಕ್ಕರೆ ಪಾಕ ಅದಕ್ಕೋಸ್ಕರ ನಾವು ಮನೇಲೇ ಮಾಡ್ಕೊಂಡು ತುಂಬ ಚೆನ್ನಾಗಿರುತ್ತೆ ನೋಡಿ. ನಾನು ಸ್ವಲ್ಪ ಹಾಕೋಣ.
ನೋಡಿ, ಇದು ಸ್ವಲ್ಪ ಬೇಕನ್ಸುತ್ತೆ ನಾನು ಅದಕ್ಕೆ ಇವಾಗ ಸ್ವಲ್ಪ ನಿಮಗೆ ಅತಿ ಮೀರಿ ಇನ್ನೂ ಗಟ್ಟಿ ಅಂದರೆ ಏನು ಮಾಡಬೇಕು, ಸ್ವಲ್ಪ ನೀರು ಚಿಮ್ಸ್ಕೋಬೇಕು. ಅದಕ್ಕೋಸ್ಕರ ನೋಡಿ ಈ ಥರ ನೋಡಿ, ಒಂದು ಕಪ್ ಮುಕ್ಕಾಲು ಕಪ್ ಸಕ್ಕರೆ ಹಾಕಿದ್ರೆ ಇಷ್ಟು ಸಕ್ಕರೆ ಅಲ್ಲಿ ನೀರು ಮಿಕ್ಕಿದೆ, ಇದು ಬೇಡ, ಇಷ್ಟೇ ಸಾಕು. ಏನಂದ್ರೆ ಇದು ಹಿಟ್ಟು ಇದು ಈ ಥರ ಪದ್ರ ಪದ್ರಾಗಿರಬೇಕು. ಈ ಥರ ಪದ್ರ ಪದ್ರಾಗಿದ್ದರೆ ಬಿಸ್ಕೆಟ್ ಚೆನ್ನಾಗಿ ಬರುತ್ತೆ. ಇದನ್ನು ಯಾವುದೇ ರೀತಿ ನಾವು ನೆನೆಸಿಡೋದು ಏನು ಬೇಕಾಗಿಲ್ಲ. ಈ ಥರ ಆಗಿದ ತಕ್ಷಣ ನಾವು ಬಿಸ್ಕೆಟು ಆರಾಮಾಗಿ ಮಾಡ್ಕೋಬೋದು. ನೋಡಿ, ನಾನು ಇವಾಗ ಇದನ್ನ ಎರಡು ಮಾಡ್ಕೊಡ್ತೀನಿ. ನೋಡಿ ಈ ಥರ ನಾನು ಇವಾಗ ಒಂದು ಮಣೆ ತೊಗೊಂಡಿದ್ದೀನಿ. ನಾನು ಚಪಾತಿ ಬೇರೆ ಮಾಡ್ತೀನಿ ನೋಡಿದ್ರಲ್ಲ, ನಾನು ಇದು ಸದ್ಯಕ್ಕೆ ತೊಗೊಂಡಿದ್ದೀನಿ. ನೋಡಿ, ಇದಕ್ಕೆ ಯಾವುದೇ ರೀತಿ ರೀತಿ ಹಿಟ್ಟು ಹಾಕೋದು ಎಣ್ಣೆ ಹಾಕೋದು ಏನು ಬೇಡ. ಹೀಗೆ ಕೈಯಲ್ಲಿ ಪ್ರೆಸ್ ಮಾಡಿಬಿಟ್ಟು ನಾವು ಹೀಗೆ ಚೆನ್ನಾಗಿ ಬರುತ್ತೆ. ನೋಡಿ, ಸ್ವಲ್ಪ ಇದು ದಪ್ಪನೇ ಇರಬೇಕು. ನಮಗೂ ಒಂಥರ ಖುಷಿ ಆಗುತ್ತೆ, ನಾವು ಮನೆಯಲ್ಲೇ ಮಾಡಿ ನಮ್ಮ ಮಕ್ಕಳಿಗೆ ನಾವು ಎಲ್ಲ ತಿಂದರೆ ಎಷ್ಟು ಖುಷಿ ಆಗುತ್ತೆ. ನಾನು ಇದು ಮುಚ್ಚಳ ತೊಗೊಂಡಿದ್ದೀನಿ, ಇದು ದೊಡ್ಡದಾಗುತ್ತೆ ಬಿಸ್ಕೆಟು, ಅದಕ್ಕೆ ನಮ್ಮ ಮನೇಲಿ ಇದೇ ಥರ ದೊಡ್ಡ ದೊಡ್ಡದಿರೋದು. ಅದಕ್ಕೆ ನಾನು ತುಪ್ಪದ ಮುಚ್ಚಳ ತೊಗೊಂಡಿದ್ದೀನಿ. ನೋಡಿ ಈ ಥರ, ನೋಡಿ ಈ ಥರ ಇದೆಲ್ಲ ಈ ಥರ ನೋಡಿ, ಈ ಥರ ನೀಟಾಗಿ ನಾವು ತಗೋಬೋದು. ಇದು ಬ ಇದು ತುಂಬ ಅಗಲ ಆಗುತ್ತೆ ಬಿಸಿ ಎಲ್ಲ ಮಾಡಿದ್ದೀನಿ ನೋಡಿ. ಇನ್ನೂ ಇದೇ ಮಾಡೋದು. ಇವಾಗ ಸದ್ಯಕ್ಕೆ ಇದನ್ನು ಎಣ್ಣೆಗೆ ಹಾಕೊಂಡು ಬನ್ನಿ. ಎಣ್ಣೆ ಕಾಯ್ತಿದೆ, ಬಬ್ಬಲ್ಸ್ ಬರ್ತಾ ಇದೆ. ನಾವು ಇವಾಗ ಇದಕ್ಕೆ ಸ್ವಲ್ಪ ಇದು ನಿಧಾನಕ್ಕೆ ನಾವು ಹೈ ಫ್ಲೇಮಲ್ಲಿ ಮಾಡಬಾರ್ದು, ಸೀದೋಗ್ಬಿಡುತ್ತೆ. ಅದಕ್ಕೆ ನಾನು ನಿಧಾನಕ್ಕೆ ಸ್ವಲ್ಪ ಇದನ್ನು ಒಂದೊಂದೇ ಈ ಥರ ನಾವು ಸ್ಲೋ ಆಗಿ, ಯಾವುದೇ ಕಾರಣಕ್ಕೂ ನಾವು ಹೈ ಫ್ಲೇಮಲ್ಲಿ ಮಾಡಬಾರ್ದು. ಇದು ಅದು ಮೇಲೆಲ್ಲ ಬ್ರೌನ್ ಇರುತ್ತೆ, ಒಳಗಡೆ ಅದು ಕ್ರಿಸ್ಪಿ ಇರೋದಿಲ್ಲ, ಅದಕ್ಕೋಸ್ಕರ ಈ ಥರ ಬ್ರೌನ್. ಇದು ಸೀದು ಇಲ್ಲ, ಇದು ಬ್ರೌನ್ ಕಲರ್, ಇದು ಈ ಥರ ಬ್ರೌನ್ ಆದರೆ ಸಾಕು. ನೋಡಿ ಇವಾಗ ಇದು ರೆಡಿಯಾಗಿದೆ. ಸ್ವಲ್ಪ ಇದು ಆರಿದ್ರೆ ಕ್ರಿಸ್ಪಿ ಬರುತ್ತೆ. ನೋಡಿ ಎಷ್ಟು ನಿಧಾನಕ್ಕೆ ಬಾಯ್ಲ್ ಮಾಡಿ ಬೇಯಿಸ್ಬೇಕಂದ್ರೆ ಇದನ್ನು ಸಿಮ್ಮಲ್ಲೇ ಮಾಡಬೇಕು. ನೋಡಿ ನೋಡಿದಲ್ಲ ಎಷ್ಟು ಬ್ರೌನ್ ಕಲರ್ ಚೆನ್ನ ತುಂಬಾ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ನೋಡಿ ಚೆನ್ನಾಗಿದೆ ಅಂದರೆ ಮನೇಲಿ ಟ್ರೈ ಮಾಡಿ ಮಕ್ಕಳಿಗೆ ಮಾಡಿಕೊಡಿ. ಚೆನ್ನಾಗಿದೆ ನನಗೆ ಕಮೆಂಟ್ಸ್ ಹಾಕಿ, ಚೆನ್ನಾಗಿಲ್ಲ ಅಂದ್ರೆ ನನ್ನ ಕಮೆಂಟ್ಸ್ ಹಾಕಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಇಂಥವೆಲ್ಲ ಮನೇಲಿ ಟ್ರೈ ಮಾಡಬೇಕು, ಮಕ್ಕಳಿಗೋಸ್ಕರ ಮಾಡಿಕೊಡಿ. Okay, bye.